Hello friends, welcome back to my channel Kriday Kannada ವ್ಲಾಗ್ಸ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಪವಿತ್ರವಾದ ಸ್ಥಳದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಗಾ ನದಿಯ ದಡದಲ್ಲಿ ಭಗವಾನ್ ದಕ್ಷ ಪ್ರಜಾಪತಿಯು ತನ್ನ ಮಹಾಯಜ್ಞವನ್ನು ಮಾಡಿದ ಸ್ಥಳ ಹರಿಹರಪುರ ಹೀಗಂತ ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಿದ್ದಾರೆ. ಈ ಸ್ಥಳದ ಮಹಿಮೆ ಹೆಚ್ಚಾಗಿರೋದು ಶ್ರೀ ಆದಿಶಂಕರಾಚಾರ್ಯ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಪೀಠ ಶ್ರೀಮಠದಿಂದ. ಈ ಮಠ ಇರೋದು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹರಿಹರಪುರದಲ್ಲಿ. ಸ್ಕಂದ ಪುರಾಣದ ಪ್ರಕಾರ ಭಗವಾನ್ ದಕ್ಷ ಪ್ರಜಾಪತಿಯು ತನ್ನ ಮಹಾಯಜ್ಞವನ್ನು ತ್ಯಾಗ ಮಾಡಿದ ಸ್ಥಳ ಈ ಹರಿಹರಪುರ. ಪರಮಶಿವನು ಯಜ್ಞಕುಂಡದಿಂದ ದಕ್ಷಹರ ಸೋಮೇಶ್ವರನಾಗಿ ಕಾಣಿಸಿಕೊಂಡು ಎಲ್ಲರಿಗೂ ಸಹ ತನ್ನ ಅನುಗ್ರಹವನ್ನು ನೀಡ್ತಾ ಇರ್ತಾನೆ. ಇಲ್ಲಿ ಸ್ವಯಂಭೂ ಸೋಮೇಶ್ವರ ದೇವಾಲಯವೂ ಸಹ ಇದೆ. ಹಾಗಾಗಿ ಇದನ್ನು ಯಾಗಭೂಮಿ ಅಂತ ಪರಿಗಣಿಸಲಾಗಿದೆ. ಜೊತೆಗೆ ಹೋಮ, ಹವನ ಮತ್ತು ಯಜ್ಞಗಳನ್ನು ಮಾಡಲು ಪವಿತ್ರ ಸ್ಥಳ ಅಂತ ನಂಬಿದ್ದಾರೆ. ಅಗಸ್ತ್ಯ ಋಷಿಯು ಇಲ್ಲಿಯೇ ಇದ್ದು ತಪಸ್ಸು ಮಾಡಿದ ನಂತರ ಈ ಯಾಗಭೂಮಿ ತಪೋಭೂಮಿಯಾಗತ್ತೆ. ಅಗಸ್ತ್ಯ ಮುನಿಯಿಂದ ಪೂಜಿಸಲ್ಪಟ್ಟ ಲಕ್ಷ್ಮೀ ನರಸಿಂಹ ಸಾಲಿಗ್ರಾಮವು ಇಂದಿಗೂ ಕೂಡ ಹರಿಹರಪುರದ ಒಂದು ಮುಖ್ಯ ದೇಗುಲದಲ್ಲಿದೆ. ಹಾಗೆ ಈ ಸ್ಥಳದ ಒಂದೊಂದೇ ವಿಶೇಷತೆ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ನೀವೇನು ಆಂಜನೇಯನನ್ನು ನೋಡ್ತಾ ಇದ್ದೀರಾ, ಇದು ಬಂದು ಇಷ್ಟಸಿದ್ಧಿ ಭಕ್ತಾಂಜನೇಯ ದೇವರು ಅಂತ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಅಂದರೆ ಲಕ್ಷ್ಮೀ ನರಸಿಂಹ ಲೇಖನ ಜಪಯಜ್ಞದಲ್ಲಿ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಮಂದಿ ಪಾಲ್ಗೊಂಡು ಕನ್ನಡ, ತಮಿಳು, ತೆಲುಗು, ಸಂಸ್ಕೃತ ಭಾಷೆಯಲ್ಲಿ ನರಸಿಂಹನ ನಾಮವನ್ನು ಬರೆದು ಶ್ರೀ ಕ್ಷೇತ್ರಕ್ಕೆ ತಲುಪಿಸಿರ್ತಾರೆ. ನೆಲದಾಳದಲ್ಲಿ ಈ ಪುಸ್ತಕಗಳನ್ನು ಭದ್ರವಾಗಿರಿಸಿ ಮೇಲೆ ಸುಮಾರು 27 ಅಡಿಯ ಭಕ್ತಾಂಜನೇಯ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿ ಆಗಮಿಸುವಂತಹ ಸಮಸ್ತ ಭಕ್ತರ ಪರವಾಗಿ ಲಕ್ಷ್ಮೀ ನರಸಿಂಹನನ್ನು ಪ್ರಾರ್ಥನೆ ಮಾಡಿ ಇಚ್ಛಿಸಿದ ಕಾರ್ಯ ಅನುಗ್ರಹಿಸುವಂತೆ ಕೋರುತ್ತಾನೆ ಅನ್ನುವುದು ಭಕ್ತಾದಿಗಳ ನಂಬಿಕೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಬೇಡಿಕೆಗಳನ್ನು ಆಂಜನೇಯನ ಮುಂದೆ ಭಕ್ತಿಯಿಂದ ಬೇಡಿಕೊಂಡ್ರೆ ಆ ಬೇಡಿಕೆಗಳನ್ನು ಲಕ್ಷ್ಮೀ ನರಸಿಂಹ ದೇವನಿಗೆ ಆಂಜನೇಯ ಮುಟ್ಟಿಸುತ್ತಾನೆ ಅನ್ನುವ ನಂಬಿಕೆ ಇದೆ. ಈಗ ನಾವು ನಡ್ಕೊಂಡು ಹೋಗ್ತಾ ಇರುವಂತಹ ಜಾಗ ಆಂಜನೇಯನಿಗೆ ನಮ್ಮ ನಮನವನ್ನು ಸಲ್ಲಿಸಿ ಮುಖ್ಯ ದೇವಾಲಯಕ್ಕೆ ಹೋಗುವಂತಹ ದೃಶ್ಯ. ಹೀಗೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ನಿಮಗೆ ಪರಿಸರವನ್ನು ಸಂಭ್ರಮಿಸೋದಕ್ಕೂ ಸಹ ನಿಮಗೆ ಅವಕಾಶ ಇದೆ. ತುಂಬಾ ಚೆನ್ನಾಗಿದೆ ನೇಚರ್ ಇಲ್ಲಿ. ಎಷ್ಟು ವಿಶಾಲವಾಗಿದೆ ಜಾಗ ಅಂತಂದರೆ ಅಷ್ಟು ವಿಶಾಲವಾಗಿದೆ, ಜೊತೆಗೆ ಅಷ್ಟೇ ಹಸಿರಾಗಿದೆ. ಈಗ ನೀವು ನೋಡ್ತಾ ಇರೋದು ಕುದುರೆಗಳು, ಹಸುಗಳು ಎಲ್ಲವನ್ನ ಇಲ್ಲಿ ಕಟ್ಟಿದ್ದಾರೆ. ನೀವು ಒಂದ್ಸಲ ಆದರೂ ಈ ಜಾಗಕ್ಕೆ ಬರಲೇಬೇಕು, ಅಷ್ಟು ಚೆನ್ನಾಗಿದೆ. ಈಗ ನೋಡ್ತಾ ಇರುವಂಥದ್ದು ಪ್ರಸಾದ ಮಂದಿರದ ಒಂದು ನೋಟ. ಮುಂದೆ ದೇವರ ದರ್ಶನ ಮಾಡಿ ಈ ಪ್ರಸಾದ ಮಂದಿರವನ್ನು ನಾವು ತೋರಿಸ್ತೇವೆ.
ಹಾಗೆಯೇ ಈಗ ಜಾಗ ನೋಡ್ತಾ ಇದ್ದೀರಾ ಎಷ್ಟು ವಿಶಾಲವಾಗಿದೆ ಅಂತ ಈಗ ಗೊತ್ತಾಗತ್ತೆ. ಇನ್ನು ನಾವಿನ್ನು ನಡ್ಕೊಂಡು ಬಂದು ನಿಮಗೆ ಲೆಫ್ಟ್ ಸೈಡಲ್ಲಿ ಇಲ್ಲಿ ಸಣ್ಣ ಸಣ್ಣ ದೇವಸ್ಥಾನಗಳು ಸಹ ಇದೆ. ಜೊತೆಗೆ ಇಲ್ಲಿ ಮುಖ್ಯ ದೇವಸ್ಥಾನಕ್ಕೆ ಹೋಗುವಂತಹ ದಾರಿ, ಇಲ್ಲಿಂದ ನೀವು ಹೋಗಬೇಕು. ಹಾಗೆ ಇಲ್ಲಿ ಮೇಯ್ನ್ ಬಂದ್ಬಿಟ್ಟು ಅಗಸ್ತ್ಯ ಋಷಿ ಇಲ್ಲಿಯೇ ಇದ್ದು ಒಂದು ತಪಸ್ಸನ್ನು ಮಾಡಿದ ನಂತರ ಈ ಒಂದು ಯಾಗಭೂಮಿ ತಪೋಭೂಮಿ ಆಯಿತು ಅನ್ನುವ ಒಂದು ನಂಬಿಕೆ. ನಂತರ ಜಗದ್ಗುರು ಆದಿಶಂಕರಾಚಾರ್ಯರು ಶ್ರೀಚಕ್ರ ಯಂತ್ರವನ್ನು ಸ್ಥಾಪಿಸಿ ಜ್ಞಾನದ ಅಧಿದೇವತೆಯಾದ ಶಾರದಾ ಪರಮೇಶ್ವರಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಶ್ರೀಗಳಿಗೆ ಮಂತ್ರದೀಕ್ಷೆ ನೀಡಿದಾಗ ಈ ತ್ಯಾಗ ಮತ್ತು ತಪಸ್ಸಿನ ಪುಣ್ಯಭೂಮಿ ಜ್ಞಾನದ ಭೂಮಿಯಾಗತ್ತೆ. ಸ್ವಯಂ ಪ್ರಕಾಶ ಕೃಷ್ಣ ಯೋಗೇಂದ್ರ ಸರಸ್ವತಿ ಮಹಾಸ್ವಾಮೀಜಿಯವರು ಈ ಪೀಠದ ಮೊದಲ ಗುರುಗಳಾಗಿರ್ತಾರೆ. ಶಿವನ ಸಾಮೀಪ್ಯವನ್ನು ಹೊಂದಿರುವಂತಹ ಈ ಯಾಗ, ತಪೋ ಮತ್ತು ಜ್ಞಾನ ಭೂಮಿಯನ್ನು ಮೊದಲು ಕಪಾಲಂ ಅಂತ ಕರೆಯಲಾಗ್ತಿತ್ತಂತೆ. ಸುಮಾರು 600 ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ಹರಿಹರರಾಯರು ಇಲ್ಲಿ ಅಗ್ರಹಾರವನ್ನು ನಿರ್ಮಿಸ್ತಾರೆ ಮತ್ತು ಪೀಠಾಧಿಪತಿ ಶ್ರೀ ಶ್ರೀ ರಾಮಚಂದ್ರ ಸರಸ್ವತಿ ಮಹಾಸ್ವಾಮೀಜಿಗೆ ಹಲವಾರು ಗ್ರಾಮಗಳನ್ನು ಉಡುಗೊರೆಯಾಗಿ ನೀಡ್ತಾರೆ. ಹಾಗಾಗಿ ಈ ಸ್ಥಳಕ್ಕೆ Hariharapura ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಜಗನ್ಮಾತಾ ದೇವಿಯ ಆಶೀರ್ವಾದದೊಂದಿಗೆ ಪ್ರಸ್ತುತ ಗುರುಗಳಾದಂತಹ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿಯವರು ಈ ಪುರಾತನ ದೇವಾಲಯವನ್ನು ಎಲ್ಲ ಅಗತ್ಯ ಕಲ್ಲಿನ ರಚನೆಗಳೊಂದಿಗೆ ಜೀರ್ಣೋದ್ಧಾರ ಮತ್ತು ವೈಭವಕ್ಕೆ ನಿರ್ಮಿಸಲು ಸಂಕಲ್ಪವನ್ನು ಮಾಡಿದ್ದಾರೆ. ಈಗ ನೋಡ್ತಾ ಇರುವಂತಹ ದೃಶ್ಯ ಹರಿಹರಪುರದಲ್ಲಿ ಮಳೆ ಬಂದಾಗ ಅಗಸ್ತ್ಯ ಮುನಿಗಳ ಮಂಟಪ ಹೇಗೆ ಕಾಣುತ್ತೆ ಅಂತ. ಪವಿತ್ರ ತುಂಗಾ ನದಿಯಿಂದ ಶುದ್ಧವಾದ ತೀರ್ಥವನ್ನು ಶಾರದಾ ಪರಮೇಶ್ವರಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಅಭಿಷೇಕಕ್ಕಾಗಿ ತರುವ ವ್ಯವಸ್ಥೆಯೊಂದಿಗೆ ಅಗಸ್ತ್ಯ ಮಂಟಪವನ್ನು ನಿರ್ಮಿಸಿ ಆಗಮಿಸುವ ಭಕ್ತರು ಹಾಗೂ ಸಾಧು ಸಂತರಿಗೆ ಧ್ಯಾನ ಮಾಡಲು ಪ್ರಶಾಂತ ವಾತಾವರಣವನ್ನು ಇಲ್ಲಿ ಏರ್ಪಾಡು ಮಾಡಲಾಗಿದೆ. ಇಲ್ಲಿ ಅಗಸ್ತ್ಯ ಮಹರ್ಷಿಗಳ ಸುಂದರ ಶಿಲಾಮೂರ್ತಿಯನ್ನು ಪ್ರತಿಷ್ಠಾಪಿಸಿರೋದನ್ನು ನೀವು ಕಾಣಬಹುದು. ಅದು ಮುಖ್ಯ ದೇವಾಲಯದ ಎದುರಿಗೆ ಇದೆ. ಇಲ್ಲಿಂದ ನಮ್ಮ ಮುಖ್ಯ ದೇವಾಲಯದ ಭೇಟಿ. ಈಗ ನೋಡ್ತಾ ಇದ್ದೀರಲ್ಲ, ಅದು ಮುಖ್ಯ ದೇವಾಲಯದ ಹೊರಗಡೆ ಹೇಗೆ ಕಾಣುತ್ತೆ ಅಂತ ಅಗಸ್ತ್ಯ ಮುನಿಗಳ ಎದುರುಗಡೆನೇ ಇರುವಂಥದ್ದು. ಜೊತೆಗೆ ನಾ ಹೇಳ್ದ ಹಾಗೆ ಅಭಿಷೇಕಕ್ಕೆ ಇಲ್ಲಿಂದನೇ ಸಹ ನೀರನ್ನು ತಗೊಂಡು ಹೋಗ್ತಾರೆ. ಇಲ್ಲಿ ಜಾಗ ಎಷ್ಟು ಪ್ರಶಾಂತವಾಗಿದೆ ಅಂತಂದರೆ, ಮಳೆ ಬಂತು ಅಂದರೆ ಮಳೆ ನೀರಿನ ಸದ್ದು ಬಿಟ್ಟರೆ ಇಲ್ಲಿ ಬೇರೆ ಯಾವುದೂ ಕೇಳಿಸೋದಿಲ್ಲ. ಅಷ್ಟು ಪ್ರಶಾಂತವಾಗಿದೆ, ಹಾಗೆ ಅಷ್ಟೇ ವಿಶಾಲವಾಗಿದೆ.
ಈಗ ನಾವು ಹೋಗ್ತಾ ಇರೋದು ಮುಖ್ಯ ದೇವಾಲಯದ ಒಳಗಡೆ. ದ್ವಾರಪಾಲಕರನ್ನು ನೀವು ಇಲ್ಲಿ ಕಾಣಬಹುದು. ಎಷ್ಟು ಅದ್ಭುತವಾಗಿ ಈ ಕಲ್ಲಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ ಅಂತಂದರೆ ನಿಮಗೆ ಅಷ್ಟೇ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ ಈ ಮುಖ್ಯ ದೇವಾಲಯದಲ್ಲಿ ಎರಡು ಗರ್ಭಗುಡಿಗಳಿರುವಂಥದ್ದು ವಿಶೇಷ. ಅಗಸ್ತ್ಯ ಮುನಿಗಳು ಪೂಜಿಸಿರುವ ಸಾಲಿಗ್ರಾಮಗಳನ್ನು ಹೊಂದಿರುವ ಶ್ರೀ ಹರಿಹರ ದಿವ್ಯಕ್ಷೇತ್ರ ಲಕ್ಷ್ಮೀ ನರಸಿಂಹ ದೇವಾಲಯವು ಎರಡು ಗರ್ಭಗುಡಿಗಳನ್ನು ಹೊಂದಿರುವುದು ಜಗತ್ತಿನಲ್ಲಿಯೇ ಒಂದು ವೈಶಿಷ್ಟ್ಯ ಅಂತಲೇ ಹೇಳಬಹುದು. ದೇವಾಲಯದಲ್ಲಿನ ಕೆಳಗಿನ ಗರ್ಭಗುಡಿಯಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಶ್ರೀ ಲಕ್ಷ್ಮೀ ನರಸಿಂಹ ಮಹಾಯಂತ್ರವು ಸ್ತಂಭ ರೂಪದಲ್ಲಿರುವುದನ್ನು ನೀವು ಕಾಣಬಹುದು. ಹಾಗೆ ಮುಖ್ಯ ಗರ್ಭಗುಡಿಯಲ್ಲಿ ಅಂದರೆ ಮೇಲಿನ ಗರ್ಭಗುಡಿಯಲ್ಲಿ ಮಹಾಯಂತ್ರದ ಬಿಂದು ಸ್ಥಾನದಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿಯು ಭಕ್ತರನ್ನು ಅನುಗ್ರಹಿಸುತ್ತಾ ಇರುವುದನ್ನು ನೀವು ಕಾಣಬಹುದು. ಹಾಗೆಯೇ ಇಲ್ಲಿ ಸಾಂಪ್ರದಾಯಿಕ ಪೂಜೆಗಳು, ಉತ್ಸವಗಳು ಇತ್ಯಾದಿಗಳನ್ನು ಮುಂದುವರೆಸುವುದರ ಜೊತೆಗೆ ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರು ಧರ್ಮ ಪ್ರಚಾರಕ್ಕಾಗಿ ವಿವಿಧ ಜನರನ್ನು ತಲುಪುವಲ್ಲಿ ತುಂಬ ತೊಡಗಿಸಿಕೊಂಡಿದ್ದಾರೆ. ಹಾಗೆಯೇ ಆಗಾಗ್ಗೆ ಯಾತ್ರೆಗೆ ಕೂಡ ಹೋಗ್ತಾ ಇರ್ತಾರೆ.
ಇನ್ನೊಂದು ಸ್ಪೆಷಲ್ ಏನು ಅಂತ ಅಂದರೆ, ಈ ಕ್ಷೇತ್ರಕ್ಕೆ ಆಗಮಿಸುವಂತಹ ಭಕ್ತಾದಿಗಳಿಗೆ ತಂಗಲು ವಸತಿ ನಿಲಯಗಳನ್ನು ಕೂಡ ಇಲ್ಲಿ ಕಟ್ಟಿಸಿದ್ದಾರೆ. ದೂರದ ಪ್ರದೇಶಗಳಿಂದ ಆಗಮಿಸುವ ಭಕ್ತರಿಗೆ ಅನುಕೂಲವಾಗುವಂತೆ ಆನ್ಲೈನ್ ಮುಖಾಂತರ ಕೊಠಡಿಗಳನ್ನು ಕಾದಿರಿಸುವ ಸೌಲಭ್ಯವೂ ಕೂಡ ಇಲ್ಲಿದೆ. ಆ ಸೌಲಭ್ಯದ ಮಾಹಿತಿಯನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ, ಅದನ್ನು ನೀವು ಚೆಕ್ ಮಾಡ್ಕೊಳ್ಬಹುದು. ಜೊತೆಗೆ ಇನ್ನೊಂದು ವಿಶೇಷತೆ ಬಗ್ಗೆ ಮಾತಾಡಬೇಕು ಅಂತಂದರೆ ಇಲ್ಲಿನ ಪ್ರಸಾದ ಮಂದಿರ. ಈ ಕ್ಷೇತ್ರಕ್ಕೆ ಆಗಮಿಸುವಂತಹ ಎಲ್ಲ ಭಕ್ತಾದಿಗಳಿಗೆ ಸುಮಾರು 2000 ಮಂದಿಗೆ ಜಾತಿ ಮತದ ಭೇದ ಭಾವವಿಲ್ಲದೆ ಏಕಕಾಲದಲ್ಲಿ ಭೋಜನ ಸ್ವೀಕರಿಸುವಂತೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆಯೇ ಪ್ರತಿದಿನ ಪ್ರಸಾದ ಭೋಜನ ನಡೀತಾನೇ ಇರುತ್ತೆ. ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿಗಳವರು ಭಾರತೀಯ ಸನಾತನ ಧರ್ಮದ ಪ್ರಚಾರಕ್ಕಾಗಿ ದಕ್ಷಿಣ ಭಾರತಾದ್ಯಂತ ಪ್ರವಾಸವನ್ನು ಕೈಗೊಂಡು ಜಾತಿ ಮತ ಲಿಂಗ ಭೇದವಿಲ್ಲದೆ ಸಮಸ್ತ ಜನತೆಗೆ ಪರಮ ಮಂಗಲಕರವಾದ ಶಿವದೀಕ್ಷೆಯನ್ನು ನೀಡ್ತಾ ಇರ್ತಾರೆ. ಸಮಾಜದಲ್ಲಿ ಪರಸ್ಪರ ಶಾಂತಿ ಮತ್ತು ಸೌಹಾರ್ದತೆ ನೆಮ್ಮದಿಯನ್ನು ನೀಡುವ ಶಿವಪಂಚಾಕ್ಷರಿ ಸ್ತೋತ್ರವನ್ನು ಈವರೆಗೂ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಮಂದಿಗೆ ನೀಡಿರ್ತಾರೆ. ಎಲ್ಲ ಜಾತಿ ವರ್ಗದವರು ಶಿವದೀಕ್ಷೆ ಪಡೆದು ಸುಖ ನೆಮ್ಮದಿ ಜೀವನ ಅರಸಿ ಸಹಬಾಳ್ವೆ ನಡೆಸುವಂತಾಗಲಿ ಎಂಬುದು ಮಹಾಸ್ವಾಮೀಜಿಗಳವರ ಆಶಯ. ಈಗ ನೀವು ನೋಡ್ತಾ ಇರೋದು ಗಂಗಾವತರಣದ ದೃಶ್ಯ. ಈ ಗಂಗಾವತರಣವನ್ನು ಟ್ಯಾಬ್ಲೋ ರೂಪದಲ್ಲಿ ಒಂದು ಹಳೆಯ ಕಾರನ್ನು ಯೂಸ್ ಮಾಡಿ ಪ್ರದರ್ಶಿಸಿದ್ದಾರೆ. ಒಳಗಡೆ ಇರೋದು ಒಂದು ಹಳೆಯ ಕಾರು, ಅದರ ಮೇಲೆ ಗಂಗಾವತರಣದ ಚಿತ್ರವನ್ನು ಮೂಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಅದು ದೂರದಿಂದ ನೋಡಿದ್ರಂತೂ ನಿಮ್ಗೆ ಗೊತ್ತೇ ಆಗೋದಿಲ್ಲ, ಒಳಗಡೆಯಿಂದ ನೋಡಿದ್ರೆ ಮಾತ್ರ ಅದರೊಳಗಡೆ ಕಾರಿದೆ ಅನ್ನೋದು ಗೊತ್ತಾಗತ್ತೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಈ ಪುಣ್ಯ ಭೂಮಿಯಾದ ಹರಿಹರಪುರಕ್ಕೆ ಭೇಟಿ ನೀಡಿ ಶಾರದಾ ಪರಮೇಶ್ವರಿ, ಲಕ್ಷ್ಮೀ ನರಸಿಂಹ ಮತ್ತು ಸದ್ಗುರುಗಳ ದರ್ಶನವನ್ನು ಪಡೆದು ಕೃಪೆಗೆ ಪಾತ್ರರಾಗಲು ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆಯೇ ನಮ್ಮ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು.